ಒಂದು ಊರಿನಲ್ಲಿ ಚಿಕ್ಕ ಪಾಪು ಇರುವುದು. ಫೋಟೋ ತೆಗೆದರೆ ಪಾಪ ಕೋಪಗೊಳ್ಳುವುದು. ಫೋಟೋ ತೆಗೆದವನ ಈ ಪಾಪ ಕಡಿಯುವುದು. ಸರ್ಸು ಪಾಪವಿನ ಹೆಸರು. ಆನೆ ಬಂತೊಂದಾನೆ, ಯಾವ ಊರಾನೆ? ಬಿಜಾಪುರದಾನೆ, ಇಲ್ಲಿಗೇಕೆ ಬಂತು? ರಾವಣನ್ ಕತೆ ಹೇಳಕ್ ಬಂತು.
ರಸ ತುಂಬಿದ ಮಾವಿನ ಹಣ್ಣಿನಂತೆ ಸುಂದರವಾಗಿ ಎಳೆ ಬಿಸಿಲಿಗೆ ಹೊಳೆಯುವ ಈ ಸೌಂದರ್ಯದ ರಾಣಿಗಾಗಿ ಪಕ್ಷಿಯಂತೆ ಕಾದೆ ತಾನಾಗಿ ಇಂದು ಈ ರಸಿಕನ ಕಾಮದ ಬಲೆಗೆ ಬೀಳಲು ಸಿದ್ಧವಾಗಿ ನಿಂತಿದ್ದಾಳೆ ಈ ಗರತಿ. ಇಂದು ಈ ಕರಿನಾಗರನ ಕಾಮದ ಪೂಜೆಗೆ ಒಲಿಯಲೇಬೇಕು. ಈ ಸಿಡುಕುತನದ ರತಿದೇವಿ. Hello, excuse me, show me show me your face. ಈ ಮನ್ಮಥ ರಾಜನಿಗೆ ನಿನ್ನ ಸೊಂಪಾದ ಮುಖದರ್ಶನ ಮಾಡುವೆಯಾ?
ಯಾರು ಈ ದುರ್ಗಾ ಮಾತೆಯ ಗರ್ಭದ ಗುಡಿಯಲ್ಲಿ ನಿಂತು ಒಂದು ಒಂಟಿ ಹೆಣ್ಣಿನ ಬಗ್ಗೆ ಅವಹೇಳನದ ಮಾತುಗಳನ್ನು ಆಡ್ತಿದ್ಯಾ ಮನುಜ? ನೀನ್ ಯಾರೆಂಬುದು ನನಗೆ ಗೊತ್ತಾಗಲಿಲ್ಲ.
ನಾನ್ಯಾರು? ನಾನು ಚತುರ್ದಶಕ ಭುವನ ಭಯಂಕರ ಲಂಕೇಶ್ವರ ದಶಕಂಠ ರಾವಣ. ನಾನು ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳಿಗೆ ಮಂಡನಾಯಕನಾದ ಗಂಡದಯ ಗಂಡರ ಗಂಡಸ್ತನದ ಪ್ರಚಂಡ ರಾವಣ. ನಾನು ಪ್ರಚಂಡ ರಾವಣ. ನಾನು ಅಖಂಡ ಭೂಮಂಡಲದಲ್ಲಿ ವೀರಾದಿ ವೀರನಂತೆ ಮೆರೆಯುವ ಈ ಗಂಡುಗಲಿಯನ್ನ ಯಾರೆಂದು ಕೇಳುವಷ್ಟು ಸೊಕ್ಕು ಬಂತ ಎಣ್ಣೆ? ನನ್ನ ಹೆಸರನ್ನೇಕೆ ಬಾಲೆ? ನನ್ನ ಇತಿಹಾಸವನ್ನೇ ನನ್ನ ಹೆಸರು ಕೇಳಿದರೆ ಸಾಕು, ಈ ಭೂಮಂಡಲದಲ್ಲಿ ನೆಲೆಸಿರುವ ಭೂಗರ್ಭ ಜ್ವಾಲಾಮುಖಿಯಂತಹ ಬೆಂಕಿಯನ್ನೇ ಉಗುಳುತ್ತವೆ. ಕಾರ್ಮೋಡಗಳ ಕಾರ್ಗತ್ತಲೆಯ ಕಾಡಿನಲ್ಲಿ ತುಂಬಿದ ವಿಷ ಸರ್ಪಗಳು ಕೂಡ ಬೆಳಕನ್ನರಿಯದ ರೀತಿ ಉತ್ತವನ್ನು ಸೇರಿಕೊಳ್ಳುತ್ತವೆ. ಹುಲಿ, ಸಿಂಹ, ಶಾರ್ದೂಲಗಳು ಗುಡಿಗಲಿಗಂಬಾರವನ್ನು ಸೇರಿಕೊಳ್ಳುತ್ತವೆ. ಈ ಗಂಡುಗಲಿಯನ್ನು ಈ ಗಂಡುಗಲಿಯನ್ನು ಮಟ್ಟಾಕುವ ಈ ಭರತ ಖಂಡದಲ್ಲೇ ಹುಟ್ಟಿಲ್ಲ, ಇಂದು ಹುಟ್ಟಿಲ್ಲ, ಮುಂದೆ ಹೋಗ್ತಲ್ಲ. ಸಂಚು ಮಾಡಿದರೆ ಶಕುನಿಯ ಕಾರಸ್ಥಾನದಲ್ಲಿ ಯದುಕುಲ ತಿಲಕ, ಯದುಕುಲ ನನ್ನ ಶ್ರೀಕೃಷ್ಣನಂತೆ ಕಾರ್ಯ ಸಾಧಿಸುವ ಕಲೆಗಾರ. ಅನ್ನದ ಅರಮನೆಯಲ್ಲಿ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡುವ ಎದುರನಾದ ಮತ್ತಾರ್ವರಿಂದ ಸುತ್ತ ಹತ್ತಾರು ಹಳ್ಳಿಗಳಿಗೆ ಜಮೀನ್ದಾರ, ನೂರಾರು ಕೋಟಿ ರೂಪಾಯಿಗಳ ಒಡೆಯ. ಈ ಅಡಿ ಅಡಿಯಿಂದ ಮುಡಿಯವರೆಗೂ ಬಂಗಾರವನ್ನೇ ಹಾಕಿಕೊಂಡು ನಲಿದಾಡುವ ಬಂಗಾರದೊಡೆಯ. ಬೆಂಕಿ ಎಂಬ ಬಿರುಗಾಳಿಯನ್ನು ಬೀಸುವ ಸೂರ್ಯೋದಯದ ಪುತ್ರ. ದಿನ ಬೆಳಗಾದರೆ ನೂರಾರು ನದಿಗಳು ಸಮುದ್ರವನ್ನು ಸೇರಲೇಬೇಕು. ಅಂತಹ ಸಮುದ್ರದ ಅಲೆಗಳಿಗೆ ಎದುರಾಗಿ ಈಜುವ ಈ ಕಾಮ ಸಮುದ್ರನ ಹತ್ತಿರ ಪ್ರತಿದಿನ ಒಂದು ಹೆಣ್ಣು ಮಲಗಲೇಬೇಕು. ಇದು ಇದು ಈ ಕಾಮ ಸಮುದ್ರದಲ್ಲಿ ನಾನು ಯಾರೆಂಬುದು ಈಗ ಗೊತ್ತಾಯಿತು. ಚಿನ್ನದ ಮಲ್ಲಿಗೆ.
ನೋಡಿ, ಇಷ್ಟೊಂದು ಹೆಸರು ಇರುವ ನೀವು ನನ್ನ ಹತ್ತಿರ ಬರಲು ಕಾರಣವೇನು?
ಆ? ಕಾರಣ ವಿನಾಕಾರಣವಾಗಿ ಯಾವ ಹೆಣ್ಣಿನ ಹತ್ತಿರವೂ ಸುಳಿಯಲಾರ ಈ ಕಾಮದ ಭೂಪತಿ. ರಂಬೆಯಂತಹ ಸೌಂದರ್ಯವನ್ನು ಹೊತ್ತಂತಹ ನಿನ್ನನ್ನು ಅನುಭವಿಸಲೇಬೇಕೆಂದು ಬಂದಿರುವೆ. ಬಾ ಬಾ ಸೌಂದರ್ಯವತಿ, ನನ್ನ ಆಸೆಯನ್ನು ಪೂರೈಸುವ.
ಕಂಡ ಕಂಡವರಿಗೆ ಕಾಮದ ಅರ್ಪಿಸಲು ನಾನೇನು ಬೀದಿ ಸೂಳೆ ಅಲ್ಲ. ಹಣಕ್ಕಾಗಿ ತಮ್ಮ ದೇಹವನ್ನು ಮಾರಿಕೊಳ್ಳುತ್ತಾರಲ್ಲ, ಅವರಲ್ಲಿಗೆ ಹೋಗಿ ತೀರಿಸ್ಕೋ ನಿನ್ನ ಕಾಮದಾಹವನ್ನು.
ಕಾಮದಾಹವು ಕಾಸಿದ್ದರೆ ಕುಣಿ ಕುಣಿದು ಬರುವವಳು ಸೂಳೆ, ಕಾಮವಿಲ್ಲದಿದ್ದರೆ ಬರುವವಳು ಸೂಳೆ, ಪ್ರೇಮವಿಲ್ಲದಿದ್ದರು ಬಂದು ಮಲಗುವವಳು ಸೂಳೆ. ನಿನ್ನಲ್ಲಿ ಸಿಗುವ ಸುಖ ಈ ಅಪ್ಸರೆಯಲ್ಲಿ ಸಿಗುವ ಸುಖ ಸೂಳೆಯಲ್ಲಿ ಸಿಗುವುದೇ? ಇಲ್ಲಿಯವರೆಗೂ ಈ ಕಾಮ ತುಂಬಿದ ಮೈಮನವನ್ನು ಗೆದ್ದವರು ಯಾರು ಇಲ್ಲ. ಆದರೆ ಆದರೆ ಈ ದಿನ ನೀ ಗೆದ್ದಿರುವೆ. ಬಾ ಸೌಂದರ್ಯವತಿ, ನನ್ನ ಆಸೆಯನ್ನು ಪೂರೈಸುವ.
ಕಾಮ ಪಶ್ವೆ ಒಂಟಿ ಹೆಣ್ಣಿಗೆ ಮೊದಲು ಮರ್ಯಾದೆ ಕೊಟ್ಟು ಮಾತಾಡುವುದನ್ನು ಕಲಿ. ಮರ್ಯಾದೆ ಕೊಡದ ಗಂಡಸು ನನ್ನ ಪ್ರಕಾರ ಗಂಡಸೇ ಅಲ್ಲ. ಹೆಣ್ಣಿಗೆ ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತನಾಡುವುದನ್ನು ಕಲಿತುಕೋ.
ಓ ಭ್ರಮೆ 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 ಕಣಮ್ಮ, ಇದು ನಿನ್ನ ಬಹುದೊಡ್ಡ ಭ್ರಮೆ. ಇನ್ನು ನೀನು ಈ ಭ್ರಮೆಯ ನಾಡಿನಲ್ಲೇ ಬದುಕುವೆಯಲ್ಲ ಚೈತ್ರ. ಏನಂದೆ? ಏನಂದೆ? ಮರ್ಯಾದೆ. ಅಂದ ಚಂದದ ಸೀರೆ ಇಟ್ಟು ತಲೆ ತಗ್ಗಿಸಿ ನಡೆಯುವ ನವ ಯೌವನದ ನಾರಿಯರಿಗೆ ಮರ್ಯಾದೆ ಕೊಟ್ಟರೆ ಹುಲಿಯ ಮೀಸೆಯನ್ನದ್ದ ಈ ಗೆಜ್ಜೆ ವೀರ ಪ್ರಯೋಗ ನಾನು. ಇಂದು ನಿನ್ನ ಸವಿಗಲ್ಲದ ಕೆನ್ನೆಯನ್ನು ಕಚ್ಚಲೆಂದೇ ಬೆವರುತ್ತಿದೆ ಈ ಮನ್ಮಥನ ಮೈಮನ. ಬಾರೆ ಭುವನ ಸುಂದರಿ.
ಏನು ಒಂಟಿ ಹೆಣ್ಣು ಸಿಕ್ಕಿದ್ರೆ ಬಲಾತ್ಕಾರಕ್ಕೆ ಪ್ರಯತ್ನಿಸುತ್ತಿದ್ಯಾ? ನೀನ್ ಯಾವ ಗಂಡಸು? ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ.
ಹೇ ಚೈತ್ರ, ಈ ಸಮುದ್ರ ಮನಸ್ಸು ಮಾಡಿದರೆ ಕಟ್ಟಿಕೊಂಡ ಗಂಡನನ್ನು ಬಿಟ್ಟು ಈ ಪೀಠವನ್ನು ಅಲಂಕರಿಸುತ್ತಾರೆ ಈ ಊರಿನ ನಾರಿಯರು. ಅಂಥದರಲ್ಲಿ ಮರ್ಯಾದೆ. ಏ ಚೈತ್ರ, ಸುಮ್ಮನೆ ಈ ದಶರಥ ಮಹಾರಾಜನು ಕಾಮದ ಬಿಲ್ಲನ್ನು ಓಡುವ ಮುನ್ನ ಒಪ್ಪಿಕೋ. ಮೋಹಕ ತುಂಬಿರುವ ನಿನ್ನ ಸೊಂಟದ ಮೇಲೆ ಕೈಯಾಡಿಸಿ ಈ ನಿನ್ನ ದೇಹವನ್ನು ಬಿಗಿದಪ್ಪೆ ಸೇರಿಸಿಕೊಳ್ಳುವೆ.
ಈ ಕಾಮ ಪಾಪಿ ಹೆಣ್ಣಿಗೆ ಸೌಂದರ್ಯ ಅನ್ನೋದು ದೇವರು ನೀಡಿರುವ ವರ. ಅದನ್ನು ಅಪ್ಪಗೆಯಿಂದ ಪ್ರೀತಿಯಿಂದ ಅನುಭವಿಸಬೇಕೇ ವಿನ ಬಲವಂತದಿಂದಲ್ಲ ಕಣೋ ಮೂರ್ಖ.
ಮೂರ್ಖ, ಈ ನಿನ್ನ ಮುದ್ದು ತುಟಿಗಳಿಂದ ಈ ಜಗದೇಕ ವೀರನಾದ ಸಮುದ್ರನನ್ನು ಮೂರ್ಖನೆಂದು ಕರೆದೆಯಲ್ಲ, ಎಷ್ಟು ಸೊಕ್ಕಿನ ಹೆಂಗಸಿರಬಹುದು ನೀನು. ಆ? ಈಗ ನೋಡಿಕೋ ಈ ಮೂರ್ಖನ ಬರ್ಬರದ ಆರ್ಭಟ. ಇಂದು ನಿನ್ನ ತುಂಬು ಯೌವನದ ಸಾಗರದಲ್ಲಿ ಈಜಾಡಿ ಮೈ ಮೇಲಿರುವ ಬಟ್ಟೆ ಬರೆಯನ್ನು ಕಳಚಿ ನಿನ್ನ ಬೆತ್ತಲೆಯ ದೇಹದೊಂದಿಗೆ ಸರಸವಾಡಲಿಲ್ಲ. ಕಾಮದ ರಸವತ್ತನ ವರಸ ನಾಯಕ ಕಾಮ ಸಮುದ್ರ ರಾಜನೇ ಅಲ್ಲ.
ಏಯ್ ಮರಿ, ಇದು ಬರೀ ಕೈಯಲ್ಲ ಕಣೋ, ಇದು ಆರು ಕೋಟಿ ಕನ್ನಡಿಗರ ಆಸ್ತಿ. ಮುಷ್ಟಿ ಮಾಡಿ ಹೊಡೆದಾದ್ರೆ ಎದ್ದು ಬಂದಿರೋ ಹಿಸ್ಟ್ರಿನೇ ಇಲ್ಲ. ಈ ನಮ್ಮ ಕರ್ನಾಟಕದ ಜನ ನಮ್ಮ ದೇಶದ ನಮ್ಮ ಕರ್ನಾಟಕದ ಬಾವುಟ ಮುಟ್ಟಿದ್ರೆ ಬಿಡಲ್ಲ. ಅಂದ ಮೇಲೆ ನಮ್ಮನೇಲಿರೋ ಹೆಣ್ಮಕ್ಳನ್ನ ಮುಟ್ಟಿದ್ರೆ ಬಿಡ್ತಾರೇನೋ? ನಾಲಿಗೆ ಬಿಗಿದು ಮಾತನಾಡು. ಈ ಚೈತ್ರ ಹತ್ತಾರು ದುಂಬಿಗಳ ಮುಟ್ಟುವ ಸಾಧಾರಣ ಹೆಣ್ಣಲ್ಲ. ಈ ನಿನ್ನ ಮರಣ ಈ ಗರತಿಯ ಕೈಯಲ್ಲಿ.
ಮರಣ ಮರಣ ಕೇವಲ ಒಂದು ಗರತಿಗೆ ಹುಟ್ಟಿದ ಹೆಣ್ಣಿನಿಂದ ನಿನ್ನಿಂದ ಈ ಕಾಮ ಸಮುದ್ರನಿಗೆ ಮರಣ. ನನ್ನ ಮರಣವನ್ನು ಗುರುತಿಸಲು ನೀನೇನು ಮಹಿಷಾಸುರನನ್ನು ಮರ್ದನ ಮಾಡಿದ ಶಾಂಭವಿಯೇನೇ? ನೀನೊಂದು ನರಜಾತಿಗೆ ಸೇರಿದ ಹೆಣ್ಣು. ಸೇಡು ಗುಂಡಿಗೆಯನ್ನು ಆ ಬ್ರಹ್ಮನಿಂದ ವರಪಡೆದು ಮೆರೆಯುತ್ತಿರುವ ಗಂಡು ನಾನು. ಹೆಣ್ಣೆಂಬ ಮಾಯಾಜಾಲಕ್ಕೆ ಬಲಿಯಾಗಿ ಸಾಯುವ ಸಣ್ಣ ನಾನಲ್ಲ. ಬಾರಬೇಕು ನಡುವಿನ ಬಾರೆ. ಈ ಬ್ಲೇಡನ್ನ ತಗೋ ಚೈತ್ರ, ಇದನ್ನ ತಗೊಂಡು ಇದು ಹಾರ್ಟ್, ಇದನ್ನು ಈ ಕುಯ್, ಆದ್ರೆ ಹಾರ್ಟ್ ಮಾತ್ರ ಡ್ಯಾಮೇಜ್ ಆಗ್ತದೆ. ಅದು ಯಾಕಂತ ನಿಂಗೆ ಗೊತ್ತಲ್ವಾ? ಹಾ, ಅದ್ರ ತುಂಬಾ ನೀನೇ ತುಂಬ್ಕೊಂಡಿದ್ಯಾ. ನನಗೆ ಎಷ್ಟೇ ನೋವಾಗ್ಲಿ ನಾ ತಡ್ಕೊಂತೀನಿ, ನಿನಗಿಷ್ಟೇ ಇಷ್ಟವಾದ್ರು ಚೈತ್ರ ಚೈತ್ರ ನಾನ್ ಟೆನ್ಷನ್ ಆಗ್ಬಿಡ್ತೀನಿ. ನಾನ್ ಟೆನ್ಷನ್ ಆದ್ರೆ ಆಮೇಲೆ ನಿಂಗೆ ಗೊತ್ತಲ್ವಾ? ತಗೋ ಚೈತ್ರ, ತಗೊಳ್ಳೆ.
ನನ್ನ ಗೆಳತಿ ಕೈಯನ್ನ ನೀನಿಷ್ಟೊತ್ತು ಆಡಿದ ಆಟವನ್ನೆಲ್ಲ ನನ್ನ ಫೋನ್ ಅಲ್ಲಿ ರೆಕಾರ್ಡ್ ಮಾಡಲಾಗಿದೆ. ಇಲ್ಲಿಂದ ಸುಮ್ನೆ ಹೊರಟೋಗು. ಹೋಗಿಲ್ಲ ಅಂದ್ರೆ ಇದನ್ನೆಲ್ಲ ಸೋಷಿಯಲ್ ಮೀಡಿಯಾಕ್ಕೆ ಬಿಡಬೇಕಾಗುತ್ತೆ. ಎಚ್ಚರ.
ಓಹೋ, ನಾನೀಗ ಏನು ಮಾಡಬಾರದು? ಒಂದೇ ಸಮಯ ಸಿಕ್ಕೇ ಸಿಗುತ್ತೆ. ಸುತ್ತಮುತ್ತಿನ ಹತ್ತಾರು ಹಳ್ಳಿಯಲ್ಲಿ ಏ ಚೈತ್ರ, ನೀನು ತಾಯಿಯ ಗರ್ಭದಲ್ಲಿ ಅಡಗಿದ್ದರು ಈ ಸಮುದ್ರದ ಕಾಮದ ಬಲೆಯಲ್ಲಿ ನೀನು ಬೀಳಲೇಬೇಕಾದ. ಮುಂದೆ ನೋಡಿಕೊಳ್ಳುತ್ತೇನೆ ಕಣೆ ನಿನ್ನ.
ಸುಮ, ನೀನು ಸರಿಯಾದ ಸಮಯಕ್ಕೆ ಹೋಗುತ್ತಿದ್ದರೆ ಆ ಪಾಪಿಯ ಕೈಯಲ್ಲಿ ನನ್ನ ಜೀವನ ಹಾಳಾಗುತ್ತಿತ್ತು.
ಆಯ್ತಾ, ಇನ್ನು ಮುಂದಕ್ಕೆ ಮಾತಾಡಕ್ ಹೋಗ್ಬೇಡ. ಆ ವಿಷಯನ ಇಲ್ಲಿಗೆ ಬಿಟ್ಬಿಡು. ನಾನ್ ಬಂದೆ ತಾನೆ, ಇನ್ಯಾವಾಗ್ಲೂ ನಾನು ನಿನ್ನ ಜೊತೆಯಲ್ಲೇ ಇರುತ್ತೇನೆ, ಸರಿನಾ?
ಸುಮಾ, ಸುಮಾ ನೋಡು, ನೀನು ನನ್ನ ಗೆಳತಿ. ನನಗೊಂದು ಆಸೆ ಇದೆ, ನಡ್ಸ್ಕೊಡ್ತೀಯಾ?
ಅದೇನ್ ಆಸೆ ಅಂತ ಹೇಳು, ನಿನಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ.
ನೋಡು, ನನ್ನ ಅಣ್ಣನನ್ನು ಪ್ರೀತಿಸಿ ನನ್ನ ಮನೆಗೆ ಅತ್ತಿಗೆ ಆಗಬೇಕು. ಬರ್ತೀಯಾ? ಬರ್ತೀಯಾ?
ಇದೇನಿದು ಚೈತ್ರ ಈ ರೀತಿ ಕೇಳ್ತಿದ್ದಾಳಲ್ಲ? ಏನೇ ಆಗ್ಲಿ, ಅವಳ ಸಂತೋಷನೇ ನನ್ನ ಸಂತೋಷ. ನಾನು ನಿಮ್ಮ ಅಣ್ಣನನ್ನ ಪ್ರೀತಿ ಮಾಡಿ ನಿಮ್ಮಣ್ಣನ ಹೆಂಡತಿಯಾಗಿ ನಿನಗೆ ಅತ್ತಿಗೆಯಾಗಿ ಬರ್ತೇನೆ, ಸಂತೋಷನಾ?
ಗೊತ್ತಾ ನನಗೆ ಈ ಸಮಯದಲ್ಲಿ ನಮ್ಮ ಅಣ್ಣ ಏನಾದ್ರೂ ಇಲ್ಲೇ ಇದ್ದಿದ್ರೆ ಈ ವಿಷಯನ ತಿಳಿಸ್ಬಿಡ್ತಾ ಇದ್ದೆ.